Hi friends, welcome back to SSG creation. So ಇವತ್ತು ಒಂದು ಹೊಸ ರೀತಿಯ ಕ್ರೋಶ ಕುಚ್ಚು ಡಿಸೈನ್ ಅನ್ನೋದು ಹಾಕ್ತಾ ಇದ್ದೀರಿ. ಒಂದೇ ಸ್ಟೆಪ್ಪಲ್ಲಿ ಎರಡು ಕಲರ್ ದಾರನ ಯಾವ ರೀತಿ ಚೇಂಜ್ ಮಾಡಿ ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಸುಲಭವಾಗಿ ಹಾಕೋಬೋದು. ಟೋಟಲ್ ಆಗಿ ಸ್ವಲ್ಪ ಡಿಫ್ರೆಂಟ್ ಡಿಸೈನ್ ಅಂತಲೇ ಹೇಳ್ಬೋದು. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕೆ ಮುಂಚೆ ಫಸ್ಟ್ ಸ್ಯಾರಿ ಕಲರ್ ಕಾಂಬಿನೇಷನ್ ನೋಡೋಣ. ಇದು ಬಂದು ಲೆಮನ್ ಯೆಲ್ಲೋ ಹಾಗೆ ಫುಲ್ ಡಾರ್ಕ್ ನಾಸಿಯಲ್ಲಿ ಕಲರ್ ಕಾಂಬಿನೇಷನ್ ಅನ್ನೋದು ಇದೆ. ಸೊ ಇದಕ್ಕೆ ದಾರ ಬಂದು ನಾನು ಈ ಕಲರಲ್ಲಿ ಅಂದರೆ ಡಾರ್ಕ್ ನಾಸಿಯಲ್ಲಿ 6 ಎಳೆ ತೊಗೊಂಡಿದ್ದೀನಿ. ಲೆಮನ್ ಯೆಲ್ಲೋದಲ್ಲಿ ನಾನು 8 ಎಳೆ ದಾರನ ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ಒಂದು ಸ್ಮಾಲ್ ಬೀಡ್ಸ್ಗಳು ತೊಗೊಂಡಿದ್ದೀನಿ ಈ ಥರ ಗೋಲ್ಡ್ ಕಲರು. ಸೊ ರೆಗ್ಯುಲರ್ ಆಗಿ ತೊಗೊಳ್ಳೋಂಥದ್ದು ನೀಡಲ್ ನಂಬರ್ ಬಂದು 9 ತೊಗೊಂಡಿದ್ದೀನಿ ಫ್ರೆಂಡ್ಸ್. 10 ಅಥವಾ 11 ಕೂಡ ನಡೆಯುತ್ತೆ. ಸೊ ನೋಡಿ, ನಿಮ್ಗೆ ಯಾವ್ದು ಕಂಫರ್ಟ್ ಅನಿಸುತ್ತೋ ಅದನ್ನು ನೀವು ತೊಗೊಂಡು ಟ್ರೈ ಮಾಡ್ಬೋದು. ಸೊ 8 ಕೂಡ ನಡೆಯುತ್ತೆ, ಒಂದೊಂದ್ಸತಿ 8 ಕೂಡ ತೊಗೊತೀನಿ ನಾನು. ಇಲ್ಲಿ ನಾನು ಎರಡು ಕಲರಲ್ಲಿ ಯಾವ ಥರ ಚೇಂಜ್ ಮಾಡಿ ಹಾಕೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಒಂದೇ ಸ್ಟೆಪ್ಪಲ್ಲಿ ಎರಡು ಕಲರಲ್ಲಿ ಹಾಕೋಬೋದು ಈ ಡಿಸೈನ. ಸೊ ಇದಕ್ಕೆ ಸ್ಟಾರ್ಟಿಂಗಲ್ಲಿ ಯಾವಾಗಲೂ ನೀಡಲ್ನ ಹಾಕಿ ದಾರ ತಂದು ಲಾಕ್ ಮಾಡ್ತೀವಲ್ವ, ಆ ರೀತಿ ಫಸ್ಟು ಲಾಕ್ ಮಾಡ್ಕೊಳ್ಳೋಣ. ಸೊ ಈ ರೀತಿ ದಾರನ ಎಳ್ಕೊಂಬಿಟ್ಟು ಫಸ್ಟು ಲಾಕ್ ಮಾಡ್ಕೊತಾ ಇದ್ದೀನಿ ನೋಡಿ. ಒಂದು ಲಾಕನ್ನು ಹಾಕಿದ ಮೇಲೆ ಪಕ್ಕದಲ್ಲಿ ಇನ್ನೂ ಒಂದು ಲಾಕ್ ಮಾಡ್ಕೊಳ್ಳೋಣ. ಸೊ ಈ ರೀತಿ ಎರಡು ಲಾಕನ್ನು ಹಾಕಿದ ಮೇಲೆ ಈಗ ಚೈನ್ಸನ್ನು ಹಾಕ್ಕೊತಾ ಇದ್ದೀನಿ ನಾನು. 1 2 3 and 4. So 4 chain ಹಾಕ್ಕೊಂಬಿಟ್ಟು ಈ 4 ಚೈನ್ ಬಂದು ಎಲ್ಲಿಗೆ ರೀಚ್ ಆಗುತ್ತೆ ನೋಡಿಕೊಂಡು ಆ ಪಾಯಿಂಟಿಗೆ ಲಾಕ್ ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿ ಕೂಡ ನಾನು ಆ ಡಬಲ್ ಲಾಕ್ ಮಾಡ್ಕೊತಾ ಇದ್ದೀನಿ 4 ಚೈನ್ಗೆ. ಸೊ ಈ ರೀತಿ ಆ ಡಬಲ್ ಲಾಕ್ ಹಾಕಿದ ಮೇಲೆ ಈ ರೀತಿ ಆ 4 ಚೈನ ಡಬಲ್ ಲಾಕನ್ನು ಹಾಕಿದ ಮೇಲೆ ಇಲ್ಲಿ ನಾನೀಗ ಚೈನ್ಸನ್ನ ಹಾಕ್ಕೊತಾ ಇದ್ದೀನಿ. ಸೊ 1 2 3 ಚೈನ ಹಾಕ್ಕೊತಾ ಇದ್ದೀನಿ. ಸೊ 3 ಚೈನ ಹಾಕೊಂಡ್ಬಿಟ್ಟು ಈ 3 ಚೈನ್ ಎಲ್ಲಿ ಬರುತ್ತೆ ನೋಡ್ಕೊಂಬಿಟ್ಟು ಆ ಪಾಯಿಂಟಿಗೆ ನೀಡಲ್ನ ಹಾಕಿ ದಾರ ತಂದು ಈ 3 ಚೈನ್ನ ಲಾಕ್ ಮಾಡಿದ್ದೀನಿ. ಸೊ ಇಲ್ಲಿ ಕೂಡ ನಾನು ಡಬಲ್ ಲಾಕ್ ಮಾಡ್ಕೊತಾ ಇದ್ದೀನಿ. 3 ಚೈನ್ಗೂ ಕೂಡ ಡಬಲ್ ಲಾಕ್ ಹಾಕಿದ್ದೀನಿ ನಾನು. ಸೊ 4 ಚೈನ್ಗೂ ಕೂಡ ಡಬಲ್ ಲಾಕ್ ಮಾಡಿದ್ದೀನಿ, ಆ 3 ಚೈನ್ಗೂ ಕೂಡ ಇಲ್ಲಿ ಡಬಲ್ ಆಗಿ ಲಾಕ್ ಮಾಡಿದ್ದೀನಿ. ಸೊ ಈ ಥರ ಲಾಕನ್ನ ಹಾಕಿದ ಮೇಲೆ ಸ್ವಲ್ಪ ದಾರನ ಮೇಲೆ ಮಾಡಿಕೊಂಡು ಇಲ್ಲಿ ಬೀಡ್ಸನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ನಿಮಗೇನಾದರೂ ಮೇಲೆ ಒಂದು ಫ್ಲವರ್ ಬೀಡ್ಸನ್ನು ಬೇಕಿದ್ರೆ ನೀವು ಹಾಕೋಬೋದು, ಬಟ್ ನಾನು ಪ್ಲೇನ್ ಬೀಡ್ಸನ್ನೇ ಹಾಕ್ತಾಯಿದ್ದೀನಿ. ಸೊ ನಿಮಗೆ ಇಲ್ಲಿ ಫ್ಲವರ್ ಬೀಡ್ ಚೇಂಜಸನ್ನು ಕೂಡ ನೀವು ಮಾಡ್ಕೋಬೋದು. ಸೊ ಇದು ಸ್ಯಾರಿಲಿ ಬಟ್ ಅಲ್ಲಿ ಕಾಪರ್ ಕೂಡ ಇದೆ, ಸೊ ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಕಾಪರೇ ತೊಗೊಂಡಿದ್ದೀನಿ. ಸೊ ಇಲ್ಲಿ ನೋಡಿ, ಬೀಡ್ಸ್ ಹಾಕಿದ ಮೇಲೆ ಫಸ್ಟು ಬೀಡ್ ಲಾಕ್ ಮಾಡ್ಕೊಳ್ಳೋಣ. ಸೊ ಬೀಡ್ ಲಾಕನ್ನು ಹಾಕಿದ ಮೇಲೆ ನೋಡಿ ಮತ್ತೆ ಇದನ್ನು ಪಲ್ಲುಗೆನೆ ಲಾಕ್ ಮಾಡ್ಕೊತಾ ಇದ್ದೀನಿ.
ಸೊ ಈ 3 ಲಾಕನ್ನು ಹಾಕಿದ ಮೇಲೆ ಈಗ ಚೈನ್ಸನ್ನು ಹಾಕೋಬೇಕಾಗತ್ತೆ. ಸೊ 1 2 3 ಆ್ಯಂಡ್ 4 ಚೈನ್ ಹಾಕ್ಕೊತಾ ಇದ್ದೀನಿ. ಸೊ 4 ಚೈನ್ ಹಾಕೊಂಡ್ಬಿಟ್ಟು ಇಲ್ಲಿ ಫಸ್ಟ್ ನಾವು ಬೀಡ್ ಲಾಕ್ ಮಾಡಿದ್ದೀವಿ ನೋಡಿ. ಈ ಬೀಡ್ ಲಾಕಲ್ಲಿ ಬೀಡ್ ಥ್ರೆಡ್ ಹಾಕೊಳ್ಳ ನೀಡಲ್ನ ಹಾಕಿ ದಾರನ ತಂದು ಈಗ ಹಾಕಿರುವಂಥ 4 ಚೈನ್ನ ಲಾಕ್ ಮಾಡ್ಕೋಬೇಕು. ಸೊ ಈ ರೀತಿ ಒಂದು ಸ್ಮಾಲ್ ಪಿಕಾಟ್ ಅನ್ನೋದು ರೆಡಿ ಆಗುತ್ತೆ. ಸೊ ಮತ್ತೆ ಚೈನ್ಸನ್ನ ಹಾಕೋಬೇಕು. 1 2 3 ಆ್ಯಂಡ್ 4. ಸೊ 4 ಚೈನ್ ಹಾಕಿ ಮತ್ತೆ ಇದ್ರೊಳಗಡೆನೆ ನೀಡಲ್ನ ಹಾಕಿ ದಾರನ ತಂದು ಇದನ್ನು ಲಾಕ್ ಮಾಡ್ಕೊತಾ ಇದ್ದೀನಿ. ಸೊ ಮತ್ತೆ 1 2 3 4 ಚೈನ್ ಹಾಕ್ಕೋಬೇಕು. ಮತ್ತು ಇದ್ರ ಒಳಗಡೆನೆ ಈ 4 ಚೈನ್ನ ಲಾಕ್ ಮಾಡ್ಕೋಬೇಕು. ಈ ರೀತಿ ಒಂದು ಫ್ಲವರ್ ಅನ್ನೋದು ರೆಡಿ ಆಗುತ್ತೆ. ಚಿಕ್ಕದಾಗಿರೋಂಥದ್ದು ಒಂದು ಫ್ಲವರ್ ಅನ್ನೋದು ರೆಡಿ ಆಗುತ್ತೆ. ಸೊ ಈಗ ಪೂರ್ತಿ ಎಳೆಯುತ್ತಾ ಬೇಡ, ಜಸ್ಟ್ ಪಕ್ಕಕ್ಕೇ ಇದನ್ನು ಲಾಕ್ ಮಾಡ್ಕೊಳ್ಳೋಣ ಪಲ್ಲುಗೆ. ಸೊ ಈ ರೀತಿ ನಿಮಗೆ ಲಾಕ್ ಮಾಡ್ಕೊಳ್ಳೋಕ್ಕೆ ಸಿಗಲ್ಲ ಅಂದರೆ ಸೊ ಬ್ಯಾಕ್ ಸೈಡ್ ಇದು ಬೆರಳುಗಳ ಸಹಾಯದಲ್ಲಿ ಇದೇ ರೀತಿ ಡಿಸೈನ್ನ ಬೆಂಡ್ ಮಾಡಿ ಇದನ್ನು ಲಾಕ್ ಮಾಡ್ಕೋಬೋದು. ಸೊ ಲಾಕನ್ನು ಹಾಕಿದ ಮೇಲೆ ನೋಡಿ ಈಗ ಕಲರ್ನ ನಾನು ಯಾವ ರೀತಿ ಚೇಂಜ್ ಮಾಡೋದು ಅಂತ ತೋರಿಸ್ತಿದ್ದೀನಿ. ಸೊ ಇಲ್ಲಿ ಸ್ವಲ್ಪ ಚೈನ್ ಹಾಕೋಬೇಕು. ಸೊ ಒಂದಿಷ್ಟು ಉದ್ದ ದಾರನ ಕಟ್ ಮಾಡ್ಕೊತೀನಿ ನಾನೀಗ. ಸೊ ನಾನು ಬಂದು ನೋಡಿ ಒಂದು ಇಷ್ಟು ಉದ್ದ ಅಂದರೆ ಒಂದು ಬೆರಳಷ್ಟು ಉದ್ದ, ಮಿಡ್ಲ್ ಬೆರಳು ಏನಿದೆ ಅಲ್ವಾ, ಸೊ ಅದರಷ್ಟು ಉದ್ದ ದಾರನ ನಾನು ಉಳಿಸ್ಕೊಂಡ್ಬಿಟ್ಟು ಕಟ್ ಮಾಡಿ ಈಗ ಲೆಮನ್ ಎಲ್ಲೋ ದಾರನ ಜಾಯಿಂಟ್ ಮಾಡ್ತಾಯಿದ್ದೀನಿ. ನೀವು ಒಂದೇ ಕಲರ್ಲೆ ಬೇಕಾದರೆ ಹಾಕ್ಕೊಂಡು ಹೋಗ್ಬೋದು ಈ ಡಿಸೈನು ಅಂತ ಏನು ಎರಡೇ ಕಲರ್ಲೆ ಹಾಕೋಬೇಕು ಅಂತೇನಿಲ್ಲ. ಸ್ವಲ್ಪ ಜಸ್ಟ್ ಚೆನ್ನಾಗಿ ಕಲರ್ ಕಾಂಬಿನೇಷನ್ ಚೆನ್ನಾಗಿ ಕಾಣಬೇಕು ಅನ್ನೋಂಗಿದ್ರೆ ಸೊ ಈ ರೀತಿ ಎರಡು ಕಲರಲ್ಲಿ ಒಂದೇ ಸ್ಟೆಪ್ಪಲ್ಲಿ ಕಂಪ್ಲೀಟಾಗಿ ಮುಗಿಸ್ಕೊಳ್ಬೋದು. ಸೊ ಇದು ಆದಷ್ಟು ಕುಚ್ಚು ಒಳಗಡೆ ಹೋಗಂಗೆ ಕವರ್ ಮಾಡ್ಕೊಳ್ಳೋಣ. ಇದು ಒಂದು ದಾರನ ಯಾವುದೇ ಒಂದು ಗಮ್ ಬೇಕಿದ್ರೆ ಹಾಕ್ಕೋಬೋದು, ಇಲ್ಲ ಕುಚ್ಚೊಳಗಡೆ ಕವರ್ ಆಗಂಗಿದ್ರೆ ಕವರ್ ಕೂಡ ನೀವು ಮಾಡ್ಕೋಬೋದು. ಸೊ ನಾನು ಹತ್ರ ಥ್ರೆಡ್ ಉಳಿಸಿದ್ದೀನಿ, ನೋಡೋಣ ಅದು ಎಲ್ಲಿ ಅಡ್ಡ ಬರುತ್ತೆ ನೋಡ್ಕೊಂಡ್ಬಿಟ್ಟು ಏನು ಮಾಡೋದು ಅಂತ ಆಲೋಚನೆ ಮಾಡೋಣ. ಸೊ ಈ ಥರ ಪಿಕಾಟ್ಸ್ಗಳನ್ನ ಹಾಕಿದ ಮೇಲೆ ನೋಡಿ ಈಗ ನಾನು ಚೈನ್ಸನ್ನು ಹಾಕ್ಕೊತಾ ಇದ್ದೀನಿ. ಸೊ 1 2 3 4. ಸೊ ನೀವು ನೋಡ್ಬೋದು 4 ಚೈನ್ ಕರೆಕ್ಟಾಗಿ ಅಲ್ಲಿಗೆ ರೀಚ್ ಆಗಿದೆ ದಾರ ಗಂಟು ಬಂದು. ಸೊ ಇದನ್ನು ಸ್ವಲ್ಪ ಮೇಲೆ ಮಾಡ್ಕೊಂಡು ಇಟ್ಕೊಳ್ಳೋಣ. ಬೇಕಿದ್ರೆ ನೀವು ಸ್ಯಾರಿನ ಟರ್ನ್ ಕೂಡ ಮಾಡ್ಕೋಬೋದು. ಸೊ ಇಲ್ಲಿ 3 ಚೈನ್ 2 ಲಾಕನ್ನು ಮಾಡಿದ್ದೀವಿ ನೋಡಿ. ಇದ್ರ ಒಳಗಡೆ ನೀಡಲ್ನ ಹಾಕಿಬಿಟ್ಟು ಇದನ್ನು ಬ್ಯಾಕ್ ಸೈಡಿಂದ ದಾರನ ಇದ್ರೊಳಗಡೆ ಎಳ್ಕೊತಾ ಇದ್ದೀನಿ. ನೋಡಿ ನಾನು ಕಟ್ ಮಾಡ್ಕೊಂಡಿರೋ ದಾರ ಒಂದು ಬೆರಳಷ್ಟು ಉದ್ದ ಇದೆ. ನಾನೇನು ಅದಕ್ಕೆ ಮೆಜರ್ಮೆಂಟ್ ಏನು ತೊಗೊಂಡಿಲ್ಲ. ಸೊ ಅಲ್ಲಿ ಎಳ್ಕೊಂಡ್ಬಿಟ್ಟು ಇದನ್ನು ಈಗ ಲಾಕ್ ಮಾಡ್ಕೊತಾ ಇದ್ದೀನಿ. ಸೊ ಕರೆಕ್ಟಾಗಿ ಬಂತು. ಇಲ್ಲಿ ನಾವು ಇದನ್ನು ಚೈನ್ ಒಳಗಡೆ ಕುಚ್ಚು ಹಾಕ್ತೀವಲ್ವ ಈ ಕಡೆ 4 ಚೈನಲ್ಲಿ, ಅಲ್ಲಿಗೆ ನೀವು ಎಳ್ಕೊಂಡು ಕೂಡ ಕುಚ್ಚೊಳಗಡೆ ಕವರ್ ಮಾಡ್ಕೋಬೋದು. ಇಲ್ಲಾಂದರೆ ನೀವು ಗಮ್ ಹಾಕಿ ಬೇರೆ ಅದನ್ನು ಸ್ಟಿಕ್ ಮಾಡ್ಕೋಬೋದು. ಸೊ ಇಲ್ಲಿ ಬ್ಯಾಕ್ ಸೈಡಲ್ಲಿ 4 ಚೈನ್ ಲಾಕನ್ನು ಹಾಕಿದ ಮೇಲೆ ನೋಡಿ ಈಗ ಚೈನ್ಸನ್ನ ಹಾಕ್ಕೊತಾ ಇದ್ದೀನಿ, ಮತ್ತು 3 ಚೈನ ಹಾಕ್ಕೊತಾ ಇದ್ದೀನಿ. ಸೊ 3 ಚೈನ್ ಹಾಕೊಂಡ್ಬಿಟ್ಟು ಇಲ್ಲಿ ಏನು 3 ಚೈನ್ ಹಾಕಿದ್ವಲ್ವ, ಈ 4 ಚೈನ್ ಮುಂಚೆ 3 ಚೈನ್ ಏನಿದೆಯಲ್ಲ 4 ಚೈನ್ ಡಬಲ್ ಲಾಕ್ ಮಾಡಿದ್ದೀವಿ ನೋಡಿ, ಈ ಲಾಕಲ್ಲಿ ಕೂಡ ನೀಡಲ್ನ ಹಾಕಿ ಈಗ ಮೇಲೆ ಹಾಕಿರುವಂಥ 3 ಚೈನ್ನ ಬ್ಯಾಕ್ ಸೈಡಿಂದ ಈ ರೀತಿ ಎಳ್ಕೊತಾ ಇದ್ದೀನಿ. ಇದನ್ನು ಲಾಕ್ ಮಾಡ್ಕೊತಾ ಇದ್ದೀನಿ. ಸೊ ಈ ಥರ ಲಾಕನ್ನು ಹಾಕಿದ ಮೇಲೆ ನಿಮ್ಗೇನಾದರೂ ಹಾಕೋಕ್ಕೆ ಅಡ್ಡ ಆಗ್ತಾಯಿದೆ, ನಮಗೆ ಹಾಕೋಕ್ಕೆ ಬರಲ್ಲ ಅನ್ನೋರು, ಸೊ ಅದನ್ನು ನೀಟಾಗಿ ಕಟ್ ಮಾಡಿಕೊಂಡು ಗಮ್ ಪೇಸ್ಟ್ ಮಾಡಿ ಡ್ರೈ ಆದಮೇಲೆ ಡಿಸೈನ್ನ ನೀವು ಸ್ಟಾರ್ಟ್ ಮಾಡ್ಕೋಬೋದು. ಸೊ ಆಲ್ರೆಡಿ ಬೀಡ್ ಬ್ಯಾಕ್ ಸೈಡಲ್ಲಿ ಕೂಡ ಚೈನ್ ಇದೆ, ಇಲ್ಲಿ ಕೂಡ ಚೈನ್ ಹಾಕಿದ್ದೀನಿ. ಈಗ ನೋಡಿ ನೀಡಲ್ ಮೇಲೆ ಒನ್ ಟೈಮ್ ದಾರನ ಸುತ್ತಕೊಂಡು ಈಗ ಈ ಡಿಸೈನ್ ಬ್ಯಾಕ್ ಸೈಡ್ ಏನಿದೆಯಲ್ಲ ಚೈನು, 4 ಚೈನ್ ಏನಿದೆ ಆ 4 ಚೈನಲ್ಲಿ ನೀಡಲ್ನ ಹಾಕಿಬಿಟ್ಟು ದಾರನ ತಗೊಂಡು ಈಗ 2ರಿಂದ 1 ಸರಿ, ಈಗ 2ರಿಂದ 1 ಸರಿ ಡಬಲ್ ಕ್ರೋಶನ ಹಾಕ್ತಾಯಿದ್ದೀನಿ. ಸೊ ಈ ರೀತಿ ಡಬಲ್ ಕ್ರೋಶನ ಹಾಕಿ ಮತ್ತೆ ನೀಡಲ್ ಮೇಲೆ ದಾರ ಸುತ್ತಕೊಂಡು ಮತ್ತೆ ಈ ಒಂದು 4 ಚೈನಲ್ಲಿ ಹೋಗಿ ದಾರನ ತಂದು 2ರಿಂದ 1 ಸರಿ, 2ರಿಂದ 1 ಸರಿ ಈ ರೀತಿ 2 ಟೈಮ್ ಡಬಲ್ ಕ್ರೋಶೆ ಕಂಬನ ಹಾಕಿದ ಮೇಲೆ ಮತ್ತೆ ಸ್ವಲ್ಪ ದಾರನ ಮೇಲೆ ಮಾಡಿಕೊಂಡು ಮತ್ತೆ ಈಗ ಒಂದು ಬೀಡ್ಸನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಒಂದು ಬೀಡನ್ನ ಹಾಕಿಬಿಟ್ಟು ಸೊ ಬೀಡ್ ಲಾಕ್ ಹಾಕೋದು ಏನು ಬೇಡ, ಹಾಗೆ ನೀಡಲ್ ಮೇಲೆ ದಾರ ಸುತ್ತಕೊಂಡು ಮತ್ತೆ ಬ್ಯಾಕ್ ಸೈಡಲ್ಲಿರುವಂಥ 4 ಚೈನಲ್ಲಿ ಮತ್ತೆ ಈಗ ಡಬಲ್ ಕ್ರೋಶೆಯನ್ನು ಹಾಕ್ತಾಯಿದ್ದೀನಿ. ಸೊ 2 ಟೈಮ್ ಡಬಲ್ ಕ್ರೋಶೆಯನ್ನು ಹಾಕಿ ಒಂದು ಬೀಡ್ಸನ್ನು ಇಲ್ಲಿ ನಾನು ಹಾಕ್ತಾಯಿದ್ದೀನಿ. ಸೊ ನೀವು ಮಣಿ ಜಾಸ್ತಿ ಇಷ್ಟಪಡೋರಾಗಿದ್ದರೆ ಒಂದೊಂದು ಡಬಲ್ ಕ್ರೋಶಕ್ಕೆ ಒಂದೊಂದು ಬೀಡ್ಸ್ ಕೂಡ ನೀವು ಹಾಕ್ಕೊಬೋದು ಈ ಡಿಸೈನ್ಗೆ. ಸೊ ಮಣಿ ಬಂದು ನಾನು ಸ್ವಲ್ಪ ಕಡಿಮೆನೇ, ಸೊ ಹಂಗಾಗಿ ಇಲ್ಲಿ 2 ಡಬಲ್ ಕ್ರೋಶಕ್ಕೆ ಹಾಕಿದ ಮೇಲೇ ಒಂದು ಬೀಡ್ಸ್ ಅನ್ನೋದು ಆ್ಯಡ್ ಮಾಡ್ತಾಯಿದ್ದೀನಿ ಈ ಒಂದು ಡಿಸೈನ್ಗೆ. ಸೊ ಮತ್ತೆ 2 ಟೈಮ್ ಡಬಲ್ ಕ್ರೋಶೆ. ಸೊ ಮೇಲೆ ಹಾಕಿರುವಂಥ ಕಲರ್ 6 ಥರ ಸ್ವಲ್ಪ ಚಿಕ್ಕದಾಗಿರಲಿ, ಕೆಳಗಡೆ ಬರಿರುವಂಥ ಆಚೆ ಸ್ವಲ್ಪ ತಿಕ್ಕಾಗಿ ಕಾಣಲಿ ಅಂತ ಹೇಳ್ಬಿಟ್ಟು ನಾನು 8 ಎಳೆ ವರ್ಕ್ ಮಾಡ್ತಾಯಿದ್ದೀನಿ. ಸೊ ನೀವು ರೆಗ್ಯುಲರಾಗಿ 6 ಎಳೆಲೆ ಜಾಸ್ತಿ ಇಷ್ಟಪಡೋರಾಗಿದ್ದರೆ ಸೊ 6 ಎಳೆ ದಾರಲ್ಲೇ ವರ್ಕ್ ಮಾಡ್ಕೊಳ್ಳಿ ಅಂತ ಏನು not of different ಏನಿರಲ್ಲ. ಸೊ ತಿಕ್ನೆಸ್ಗೋಸ್ಕರ ಅಷ್ಟೇ. ಸೊ ತಿಕ್ಕಾಗಿ ಬೇಕು ಅಂದರೆ 8 ಎಳೆ ತೊಗೊಳ್ಳಿ. ಸೊ ನೈಸಾಗಿ ಸ್ವಲ್ಪ ಸಿಂಪಲಾಗಿ ಇರಲಿ ಅನ್ನಂಗಿದ್ರೆ 6 ಎಳೆ ತೊಗೊಂಡು ವರ್ಕ್ ಮಾಡ್ಕೋಬೋದು. ಸೊ 2 ಟೈಮ್ ಈ ಥರ ಡಬಲ್ ಕ್ರೋಶೆ ಹಾಕಿದ ಮೇಲೆ ಮತ್ತೆ ಈಗ ನಾನು ಮತ್ತೆ ಒಂದು ಬೀಡ್ಸನ್ನು ಹಾಕ್ತಾಯಿದ್ದೀನಿ. ಸೊ ಒಂದು ಬೀಡನ್ನ ಹಾಕಿ ಮತ್ತೆ ನೀಡಲ್ ಮೇಲೆ ದಾರ ಸುತ್ತಕೊಂಡು 2ರಿಂದ 1 ಸರಿ, 2ರಿಂದ 1 ಸರಿ ಮತ್ತೆ ಡಬಲ್ ಕ್ರೋಶೆ ಕಂಬನ ಹಾಕ್ಕೊತಾ ಇದ್ದೀನಿ. ಸೊ ಈ ರೀತಿಯಾಗಿ. ಸೊ ಇಲ್ಲಿ ನೋಡಿ ನಾನು 5 ಬೀಡ್ಸನ್ನು ಹಾಕಿದ್ದೀನಿ. ಹಾಗೆ ಈ ಬೀಡ್ಸ್ ಹಾಕಿದ ಮೇಲೆ ಒಂದು ಡಬಲ್ ಕ್ರೋಶೆ ಕೂಡ ಹಾಕಿದ್ದೀನಿ. ಸೊ ಇನ್ನೊಂದು ಕೂಡ ಡಬಲ್ ಕ್ರೋಶೆ ಹಾಕಬೇಕು. ಸೊ ಅದಕ್ಕೆ ಮುಂಚೆ ಮತ್ತೆ ಸೇಮ್ ಈ ಬೆರಳಷ್ಟು ಉದ್ದ ಫಸ್ಟ್ ದಾರನ ಎಷ್ಟು ಕಟ್ ಮಾಡ್ಕೊಂಡಿದ್ದೀವೋ ಅಷ್ಟಕ್ಕೆ ಈ ದಾರನ ಕಟ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಸೊ ಈಗ ಮತ್ತೆ ನಾನು ಸೇಮ್ ಕಲರ್ ದಾರನ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಮತ್ತೆ ಒನ್ ಟೈಮ್ ನೀಡಲ್ ಮೇಲೆ ದಾರ ಸುತ್ತಕೊಂಡು ಮತ್ತೆ ಒಂದು ಡಬಲ್ ಕ್ರೋಶನ ಹಾಕ್ಕೊಳ್ಳೋಣ. ಸೊ ಕರೆಕ್ಟಾಗಿ ನೋಡಿ, ಅದು ಡಬಲ್ ಕ್ರೋಶಕ್ಕೆ ದಾರ ಅನ್ನೋದು ಕಂಪ್ಲೀಟಾಗಿ ಮುಗ್ದೋಗಿದೆ. ಸೊ ಈಗ ಎರಡರಿಂದ ಒಂದು ಸರಿ ದಾರನ ಪಾಸ್ ಮಾಡ್ಕೊಳ್ಳೋಣ. ಸೊ ಮತ್ತೆ ಎರಡರಿಂದ ಒಂದು ಸರಿ, ಆಮೇಲೆ ಡೈರೆಕ್ಟಾಗಿ ಪಲ್ಲುಗೆ ಅದು ಡಿಸೈನ್ ಎಲ್ಲಿ ರೀಚ್ ಆಗುತ್ತೆ ನೋಡ್ಕೊಂಬಿಟ್ಟು ಆ ಪಾಯಿಂಟಿಗೆ ಮತ್ತು ಈ ಡಿಸೈನ್ನ ಲಾಕ್ ಮಾಡ್ಕೊತಾ ಇದ್ದೀನಿ. ಸೊ ಈ ಕಡೆ ಬಂದಿರುವಂಥ ದಾರ ಬಂದು ಈ ಒಂದು 4 ಚೈನಲ್ಲಿ ಕುಚ್ಚಿಗೆ ಬಂದುಬಿಡುತ್ತೆ. ಸೊ ಇಲ್ಲಿ ಜಾಯಿಂಟ್ ಮಾಡ್ಕೊಂಡಿರೋದು, ಇಲ್ಲಿ ಕೂಡ ನಾವು ಕುಚ್ಚಿಗೆ ಅಂತ 4 ಚೈನ್ ಹಾಕ್ತಾ ಇದ್ದೀವಲ್ವ, ಸೊ ಆ ಒಂದು 4 ಚೈನಲ್ಲಿ ಆ ಒಂದು ಕುಚ್ಚಿಗೆ ದಾರ ಅನ್ನೋದು ಆ ಒಂದು ಕುಚ್ಚೊಳಗಡೆ ಕವರ್ ಆಗೋಗ್ಬಿಡುತ್ತೆ. ಸೊ ನಿಮ್ಗೇನು ಕಾಣಿಸುತ್ತೆ ಅನ್ನೋದು ಭಯ ಬೇಡ, ಆರಾಮಾಗಿ ಕುಚ್ಚೊಳಗಡೆ ಅದು ಕವರ್ ಆಗೋಗ್ಬಿಡುತ್ತೆ. ಸೊ ಇಲ್ಲಿ ಕುಚ್ಚಿಗೆ 4 ಚೈನ ಹಾಕ್ಕೊಂಡಿದ್ದೀನಿ. ಇಲ್ಲಿ ಕೂಡ ನಾನೀಗ ಡಬಲ್ ಲಾಕ್ ಮಾಡ್ಕೊತಾ ಇದ್ದೀನಿ. ಸೊ ಡಬಲ್ ಲಾಕನ್ನು ಹಾಕಿದ ಮೇಲೆ ಈಗ ಸೇಮ್ 3 ಚೈನ ಹಾಕ್ಕೊಳ್ಳೋಣ. ಸೊ 3 ಚೈನ ಹಾಕೊಂಡ್ಬಿಟ್ಟು ಎಲ್ಲಿ ರೀಚ್ ಆಗುತ್ತೆ ನೋಡಿಕೊಂಡು ಇದನ್ನು ಲಾಕ್ ಮಾಡ್ಕೊಳ್ಳೋದು. ಸ್ವಲ್ಪ ಮತ್ತೆ ದಾರನ ಮೇಲೆ ಮಾಡಿಕೊಂಡು ಸೊ ಮತ್ತೆ ಒಂದು ಬೀಡ್ಸನ್ನು ಹಾಕಿ ಸೊ ಬೀಡ್ ಲಾಕ್ ಮಾಡ್ಕೊಂಬಿಟ್ಟು ಸೊ ಇದು ಎಲ್ಲಿ ಬರ್ತದೆ ನೋಡ್ಕೊಂಡು ಅಲ್ಲಿಗೆ ಲಾಕನ್ನ ಮಾಡಿ. ಸೊ ಈಗ ಮತ್ತೆ ಚೈನ್ಸನ್ನು ಹಾಕ್ಕೊತಾ ಇದ್ದೀನಿ. ಸೊ ಮತ್ತೆ ಸೇಮ್ 4 ಚೈನ ಹಾಕ್ಕೋಬೇಕು. ಸೊ ಇದೇನು ಲಾಕ್ ಮಾಡಿದ್ವಲ್ಲ ಆ ಲಾಕಲ್ಲಿ ಈಗ ಈ ರೀತಿ ಪಿಕಾಟ್ಸ್ಗಳನ್ನ ಹಾಕ್ಕೊಂಡು ಹೋಗಬೇಕು. ಸೊ 4 4 ಚೈನ್ಗಳನ್ನ ಹಾಕ್ಕೊಂಡು ನೀವು ಈ ರೀತಿ ಪಿಕಾಟ್ಸ್ಗಳನ್ನ ಹಾಕ್ಕೊಂಡ್ಬಿಟ್ಟು ದಾರನ ಕಟ್ ಮಾಡಿಕೊಂಡು ಜಾಯಿಂಟ್ ಮಾಡಿ ಡಿಸೈನ್ನ ನೀವು ಹಾಕೋಬೋದು. ಸೊ ಈ ಥರ ಪಿಕಾಟ್ ಹಾಕಿದ ಮೇಲೆ ಲಾಕ್. ಸೊ ಈಗ ಬ್ಯಾಕ್ ಸೈಡಲ್ಲಿ ಚೈನ್ ಹಾಕಬೇಕಲ್ವ, ಸೊ ಎಷ್ಟು ಲೆಂತ್ ದಾರ ಬೇಕು ನೋಡಿಕೊಂಡು ನೆಕ್ಸ್ಟ್ ಕಲರ್ನ ಜಾಯಿಂಟ್ ಮಾಡ್ಕೊಳ್ಳೋದು. ಸೊ ಈ ಕಡೆ ಕೂಡ ಇನ್ನೊಂದು ಪೆಟಲ್ಸ್ ಅನ್ನೋದು ಹಾಕಿದ್ದೀನಿ. ಸೊ ನೀವು ನೋಡ್ಬೋದು ಈ ರೀತಿಯಾಗಿ ಬರುತ್ತೆ, ಒಂದು ರೀತಿ ರೌಂಡ್ ಶೇಪಲ್ಲಿ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಮತ್ತೆ ಆ ಕುಚ್ಚಿಗೆ 4 ಚೈನ ಹಾಕ್ಕೊತಾ ಇದ್ದೀನಿ. ಸೊ 4 ಚೈನ ಹಾಕ್ಕೊಂಡ್ಬಿಟ್ಟು ಈ 4 ಚೈನು ಎಲ್ಲಿಗೆ ಬರುತ್ತೆ ಅಲ್ಲಿ ನೋಡ್ಕೊಂಬಿಟ್ಟು ಲಾಕ್, ಮತ್ತು ಇಲ್ಲಿ ಕೂಡ ನಾನು ಡಬಲ್ ಲಾಕ್, ಮತ್ತು ಸೇಮ್ 3 ಚೈನ್. ಸೊ ಮತ್ತೆ ಈ 3 ಚೈನ್ ಎಲ್ಲಿ ರೀಚ್ ಆಗುತ್ತೆ ನೋಡಿಕೊಂಡು ಆ ಪಾಯಿಂಟಿಗೆ ಲಾಕ್ ಮಾಡಿ. ಸೊ ಮತ್ತೆ ದಾರನ ಮೇಲೆ ಮಾಡ್ಕೊಳ್ಳೋದು, ಮತ್ತು ಬೀಡ್ ಲಾಕ್ ಮಾಡ್ಕೊಳ್ಬೋದು. ಸೊ ಬೀಡ್ ಲಾಕ್ ಬಗ್ಗೆ ಮಾಡ್ಕೊಳ್ಳಿ, ಇಲ್ಲ ಡೈರೆಕ್ಟಾಗಿ ಪಲ್ಲುಗೆ ಲಾಕ್ ಮಾಡೋಂಗಿದ್ರು ಕೂಡ ನೀವು ಮಾಡ್ಕೋಬೋದು. ಸೊ ಈ ರೀತಿಯಾಗಿ ಡಿಸೈನ್ ಅನ್ನೋದು ಹಾಕೋಬೇಕು. ಸೊ ಎರಡೇ ಆಚೆನ ಹಾಕಿದ್ದೀನಿ ನಾನು, ಇನ್ನೂ ಕಂಪ್ಲೀಟಾಗಿ ಸ್ಯಾರಿ ಫುಲ್ಲಾಗಿ ಹಾಕಿಲ್ಲ. ಸೊ ಇದೇ ಮೆಥಡಲ್ಲೇ ಸೇಮ್ ಸ್ಯಾರಿ ಫುಲ್ಲಾಗಿ ಹಾಕ್ತೀನಿ. ಸೊ ನಾರ್ಮಲಾಗಿ ರೆಗ್ಯುಲರ್ ಹಾಕಿಂತ ಡಿಸೈನ್ಗಿಂತ ಈ ಡಿಸೈನ್ ಸ್ವಲ್ಪ ಡಿಫ್ರೆಂಟ್ ಆಗಿ ಬರುತ್ತೆ. ಸೊ ಯೆಲ್ಲೋ ಕಲರ್ ಮೇಲೆ ಸ್ವಲ್ಪ ಈ ರೀತಿ ಕಲರ್ ಚೇಂಜ್ ಮಾಡಿ ಹಾಕಿರೋದ್ರಿಂದ ಒಂದು ಹೊಸ ರೀತಿಯ ಲುಕ್ ಅನ್ನೋದು ಈ ಒಂದು ಡಿಸೈನ್ಗೆ ಬರುತ್ತೆ. ಸೊ ನಿಮಗೆ ದಾರ ಅಡ್ಡ ಬರುತ್ತೆ ಅನ್ನಂಗಿದ್ರೆ ನೋಡಿ, ಎಲ್ಲಿ ನಿಮ್ಗೆ ಏನು ಮಿಸ್ ಆಗೋದಿಲ್ಲ, ನಿಮ್ಗೆ ಆರಾಮಾಗಿ ಇಲ್ಲಿ ನಾವು 4 ಚೈನ್ ಹಾಕಿದ್ದೀವಲ್ವ, ಈ ಒಂದು ಕುಚ್ಚು ಒಳಗಡೆ ಈ ಕುಚ್ಚನ್ನು ದಾರನ ಹಾಕಿ ಕಟ್ಬಿಟ್ರೆ ಸೊ ನಿಮಗೆ ಗಮ್ ಪೇಸ್ಟ್ ಮಾಡೋವಂಥ ಅವಶ್ಯಕತೆ ಕೂಡ ಇರೋದಿಲ್ಲ.
ನಿಮಗೆ ಎರಡೆರಡು ಕಲರಲ್ಲಿ ಚೇಂಜ್ ಮಾಡಿ ಹಾಕ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಅನಿಸಿದ್ರೆ ಸೊ ನೀವು ಒಂದೇ ಕಲರ್ಲೇ ಹಾಕ್ಕೊಂಡು ಹೋಗ್ಬೋದು. ಏನೋ ಅಂತ ಏನು ನಿಮಗೆ ಇದು ಅನಿಸಲ್ಲ. ಬಟ್ ಕಲರ್ ಎರಡಲ್ಲಿ ಎರಡು ಕಲರ್ ಬೇಕು ಅಂದರೆ ಈ ಥರ ಚೇಂಜ್ ಮಾಡಿ ಡಿಸೈನ್ನ ನೀವು ಟ್ರೈ ಮಾಡ್ಬೋದು. ಸೊ ಒಂದೇ ಸ್ಟೆಪ್ಪಲ್ಲಿ ಆರಾಮಾಗಿ ಎರಡು ಕಲರಲ್ಲಿ ಮುಗ್ದೋಗ್ಬಿಡುತ್ತೆ. ಸೊ ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡಿ, ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಹಾಗೆ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಬಂದಿದೆ ಡಿಸೈನು. ಸೊ ಇದಕ್ಕೆ ಸ್ಯಾರಿ ಫುಲ್ಲಾಗಿ ಹಾಕ್ತೀನಿ, ಹಾಕಿಬಿಟ್ಟು ಕುಚ್ಚು ಕಟ್ಟಿ ಸೊ ಫೈನಲ್ ಲುಕ್ಕು ಯಾವ ರೀತಿ ಕಾಣಿಸುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಡಿಸೈನ್ ಕಂಪ್ಲೀಟ್ ಆಗಿ ಹಾಕಿದ್ದೀನಿ ಫ್ರೆಂಡ್ಸ್. ನೋಡಿ, ಹಾಕಿದ ಮೇಲೆ ಕುಚ್ಚು ಕೂಡ ಕಟ್ಟಿದ್ದೀನಿ. ಸೊ ಕುಚ್ಚು ಕಟ್ಟಿದ ಮೇಲೆ ಡಿಸೈನಿಂಗ್ಗೆ ನಾವು ಫೈನಲ್ ಲುಕ್ ಬಂದು ಈ ರೀತಿಯಾಗಿ ಬಂದಿದೆ. ಸೊ ಮೇಲೆ ಆಚಲ್ಲಿ ಈ ರೀತಿ ಡಿಫ್ರೆಂಟಾಗಿ ಒಂದು ಫ್ಲವರ್ ಥರ ಮೇಲೆ ಒಂದು ಡಿಸೈನ್ ಅನ್ನೋದು ಕಾಣಿಸುತ್ತೆ ಇದು. ಸೊ ಈ ಥರ ಬಂದಿದೆ ಸ್ಯಾರಿ ಫುಲ್ಲಾಗಿ, ತುಂಬಾ ಚೆನ್ನಾಗಿ ಬಂದಿದೆ. ಡಿಫ್ರೆಂಟ್ ಆದಂಥ ಒಂದು ಕ್ರೋಶ ಡಿಸೈನು, ತುಂಬ ಈಸಿಯಾಗಿ ಹಾಕೋಬೋದು ಅಂತ ಏನು ಹೆವಿ ವರ್ಕ್ ಇಲ್ಲ, ತುಂಬ ಬೇಗ ಆಗುತ್ತೆ. ಸ್ವಲ್ಪ ದಾರನ ಕಟ್ ಮಾಡಿಕೊಂಡು ಅಟ್ಯಾಚ್ ಮಾಡ್ಕೋದ್ರಲ್ಲಿ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ. ಸೊ ಡಿಸೈನ್ ಹಾಕೋದು ಮಾತ್ರ ತುಂಬಾ ಈಸಿ. ಸೊ ನಾನು ಬಂದು ಚೂರು ಈ ಥರ ಫೋಲ್ಡ್ ಆಗುತ್ತಲ್ವ, ಸ್ವಲ್ಪ ಗಮ್ ಹಾಕಿಬಿಟ್ಟು ಇದನ್ನು ಸ್ಟಿಕ್ ಮಾಡಿದ್ದೀನಿ ಅಷ್ಟೇ. ಸೊ ಮೇಲೆ ಒಂದು ರೀತಿ ಸಪ್ರೇಟಾಗಿ ಫೋಲ್ಡಿಂಗ್ ಥರ ಕಾಣಿಸುತ್ತೆ. ಸ್ವಲ್ಪ ಗಮ್ ಹಾಕ್ಕೊಂಡ್ಬಿಟ್ರೆ ನೀಟಾಗಿ ಈ ಒಂದು ಕೆಳಗಡೆ ಆಚೆಗೆ ಅದು ನೀಟಾಗಿ ಕೂತ್ಕೊಳ್ಳುತ್ತೆ. ಸೊ ಎಲ್ಲದಕ್ಕೂ ನಾನು ಸ್ವಲ್ಪ ಸ್ವಲ್ಪ ಗಮ್ಮನ್ನು ಹಾಕಿಬಿಟ್ಟು ಇದನ್ನು ಮೇಲೆ ಹಾಕಿರುವಂಥ ಆಚೆ ಏನಿದೆಯಲ್ಲ ಇದನ್ನು ಸ್ಟಿಕ್ ಮಾಡಿದ್ದೀನಿ ನಾನು. ಸೊ ಫೈನಲ್ ಆಗಿ ಡಿಸೈನ್ ಲುಕ್ಕು ಈ ಥರ ಬಂದಿದೆ. ಸೊ ಕುಚ್ಚು ಬಂದುಬಿಟ್ಟು ಸ್ಯಾರಿ ಇರುತ್ತೆ ಎರಡು ಕಲರು ದಾರಲ್ಲಿ ಕುಚ್ಚು ಅನ್ನೋದು ಹಾಕಿದ್ದೀನಿ. ಸೊ ಒಂದು ಪಲ್ಲು ಕಲರ್ಲೆ ಸೊ ಈ ಥರ ಡಾರ್ಕ್ ನಾಸಿಯಲ್ಲಿ ಕುಚ್ಚು ಅನ್ನೋದು ಈ ಒಂದು ಡಿಸೈನ್ಗೆ ಹಾಕಿದ್ದೀನಿ. ಸೊ ಟೋಟಲ್ ಆಗಿ ಸ್ವಲ್ಪ ಡಿಫ್ರೆಂಟ್ ಆಗಿ ಹಾಕಿರುವಂಥ ಒಂದು ಡಿಸೈನ್ ಫ್ರೆಂಡ್ಸ್. ಸೊ ರೆಗ್ಯುಲರ್ ಆಗಿ ನಾರ್ಮಲ್ ಹಾಕೋಕ್ಕಿಂತ ಸ್ವಲ್ಪ ಈ ಥರ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಸೊ ಎದುರುಗಡೆ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ ಈ ಡಿಸೈನು. ಸೊ ಫೈನಲ್ ಆಗಿ ಲುಕ್ಕು ಈ ರೀತಿಯಾಗಿದೆ. ಸೊ ಇದಕ್ಕೆ ಪ್ರೈಸ್ ತೊಗೊಳ್ಳೋದಾದರೆ ಒಂದು 450ಯಿಂದ 500ವರೆಗೂ ಚಾರ್ಜನ್ನು ಮಾಡ್ಬೋದು. ನೋಡಿ, ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಇರುತ್ತೆ, ಹಾಗೆ ನಿಮ್ಮ ಕಸ್ಟಮರ್ ಮೇಲೆ ಕೂಡ ನೋಡ್ಕೊಂಬಿಟ್ಟು ಕಡಿಮೆ ಜಾಸ್ತಿ ಪ್ರೈಸ್ ಅನ್ನೋದು ನೀವು ತೊಗೋಬೋದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.